ಎಲ್ಲರಿಗೂ ನಮಸ್ಕಾರ. Simple recipes and lifestyle ಚಾನಲ್ಗೆ ಸ್ವಾಗತ. ಇವಾಗ ತಾನೇ ಅಡುಗೆ ಕಲಿಯೋರಿಗೆ ಈಸಿಯಾಗಿ ಟೇಸ್ಟಿಯಾಗಿ ಪಾವ್ ಬಾಜಿ ಹೇಗೆ ಮಾಡೋದಂತ ತಿಳಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಟೊಮೆಟೊ 2, ಕ್ಯಾಪ್ಸಿಕಮ್ 1, ಈರುಳ್ಳಿ 1, ಪಾವ್ ಬಾಜಿ ಮಸಾಲ, ಕೆಂಪು ಖಾರು, ಕೊತ್ತಂಬರಿ ಸೊಪ್ಪು, ಜಿಂಜರ್ ಗಾರ್ಲಿಕ್ ಪೇಸ್ಟು, ಹಸಿ ಬಟಾಣಿ, ಬೆಣ್ಣೆ, ಸ್ಮ್ಯಾಶ್ ಮಾಡಿಟ್ಟಂಥ ಆಲೂಗಡ್ಡೆ ಕುದಿಸಿ ಸ್ಮ್ಯಾಶ್ ಮಾಡಿದ್ದು, ಕಸೂರಿ ಮೇಥಿ, ಪಲಾವ್ ಎಲೆ, ಚಕ್ಕೆ. ಈಗ ಒಂದು ಬಾಣಲೆಯನ್ನು ಇಟ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಬೆಣ್ಣೆ, ಎಣ್ಣೆ ಹಾಕಿ ಇವೆರಡನ್ನೂ ಚೆನ್ನಾಗಿ ಕಾದ ನಂತರ ಬೆಣ್ಣೆ ಕರಗಬೇಕು ಎಣ್ಣೆಯಲ್ಲೇ. ಬೆಣ್ಣೆ ಕರಗಿದಾಗ ಜೀರಿಗೆ ಹಾಕಿ, ಜೀರಿಗೆ ಹಾಕಿದ ನಂತರ ನಾವೇನು ಕಸೂರಿ ಮೆಂತೆ, ಪಲಾವ್ ಎಲೆ, ಚಕ್ಕೆ ಏನು ಇಟ್ಕೊಂಡಿರ್ತೀವಲ್ಲ ಅದನ್ನು ಕೂಡ ಅದರಲ್ಲಿ ಹಾಕಿ, ಈಗ ಈರುಳ್ಳಿಯನ್ನು ಹಾಕಿ, ಈರುಳ್ಳಿ ಹಾಕಿ ಚೆನ್ನಾಗಿ ಏನು ಮಾಡಬೇಕು, ಮಿಕ್ಸ್ ಮಾಡ್ಕೊಳ್ಳಿ. ಬ್ರೌನಿಷ್ ಬರೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಹೇಗೆ ಬ್ರೌನಿಷ್ ಬರಬೇಕು, ಹೇಗೆ ಮಾಡ್ಕೊಂಡ ನಂತರ ನಾವು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕಬೇಕು. ಇದರಲ್ಲೇ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕಿದ ನಂತರ ಅದು ಕೂಡ ಎಣ್ಣೆಯಲ್ಲಿ ಏನಾಗಬೇಕು, ಚೆನ್ನಾಗಿ ಮಿಕ್ಸ್ ಆಗಬೇಕು. ಈಗ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದ ನಂತರ ನಾವು ಕ್ಯಾಪ್ಸಿಕಮ್ ಏನು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಚಿಕ್ಕ ಚಿಕ್ಕದಾಗಿ, ಆ ಕ್ಯಾಪ್ಸಿಕಮ್ ಕೂಡ ಎಣ್ಣೆಯಲ್ಲೇ ಫ್ರೈ ಮಾಡಬೇಕು. ಹೀಗೆ ಎಣ್ಣೆಯಲ್ಲಿ ಫ್ರೈ ಆದ ನಂತರ ನಾವು ಮಸಾಲೆಗಳನ್ನು ಇಟ್ಕೊಂಡಿರ್ತೀವಲ್ಲ, ಪಾವ್ ಬಾಜಿ ಮಸಾಲ ಮತ್ತು ಕೆಂಪು ಖಾರದ ಪುಡಿ, ಇದನ್ನು ಕೂಡ ಏನು ಮಾಡಬೇಕು, ಅದರಲ್ಲಿ ಮಿಕ್ಸ್ ಮಾಡಿಕೊಂಡು ಅರ್ಶಿಣ ಪುಡಿ ಹಾಕಿ ಮಿಕ್ಸ್ ಮಾಡಿ ಟೊಮೆಟೊನ ಹಾಕಿ, ಈಗ ಟೊಮೆಟೊ ಕೂಡ ಏನಾಗಬೇಕು, ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಅದರಲ್ಲೇ ಮಿಕ್ಸ್ ಆಗಬೇಕು. ಮಿಕ್ಸ್ ಆದ ನಂತರ ಏನು ಮಾಡಬೇಕಂದ್ರೆ, ಹೀಗೆ ಸಾಫ್ಟ್ ಆದ ನಂತರ ನಾವು ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿಕೊಂಡಾಗ ಇನ್ನೂ ಚೆನ್ನಾಗಿ ಅದೇನಾಗುತ್ತೆ, ಸಾಫ್ಟಾಗಿ ಆಗುತ್ತೆ. ಹೇಗೆ ಸಾಫ್ಟ್ ಆಗೋಣ ನಾವು ರುಚಿಗೆ ತಕ್ಕಷ್ಟು ಏನಾಗಬೇಕು, ಉಪ್ಪನ್ನು ಸೇರಿಸ್ಬೇಕು. ಉಪ್ಪು ಸೇರಿಸಿ ನಾವೇನು ಸ್ಮ್ಯಾಶ್ ಮಾಡಿಟ್ಟಿರ್ತೀವಲ್ಲ ಆಲೂಗಡ್ಡೆನ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಆಲೂಗಡ್ಡೆ ಆಮೇಲೆ ಬಟಾಣಿ ಅರ್ಧ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರ್ತೀವಿ, ಅರ್ಧ ಹಾಗೆ ಇಟ್ಕೊಂಡಿರ್ತೀವಿ. ಇದನ್ನು ಕೂಡ ಕುದಿಸಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಇಟ್ಕೋಬೇಕು. ಇವೆರಡನ್ನು ಏನು ಮಾಡಬೇಕಂದ್ರೆ ಆ ಮಸಾಲೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನಾವು ನೋಡಿ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹೀಗೆ ಚೆನ್ನಾಗಿ ಮಿಕ್ಸ್ ಆದ ನಂತರ ನಾವು ಏನು ಮಾಡಬೇಕಂದ್ರೆ, ನಮಗೆ ಎಷ್ಟು ನೀರು ಬೇಕಲ್ಲ ಅಷ್ಟನ್ನು ಏನು ಮಾಡ್ಬೇಕು, ನಾವು ಸೇರಿಸ್ಕೋಬೇಕು. ಎಷ್ಟು ನೀರು ಬೇಕು ಅಷ್ಟನ್ನು ನಾವೇನು ಮಾಡ್ಬೇಕಂದ್ರೆ ಸೇರಿಸ್ಕೋಬೇಕು. ಇಲ್ಲಿ ಸೇರಿಸ್ಕೊಂಡ ನಂತರ ಅಂದರೆ ನಮ್ಮ ತಿಕ್ನೆಸ್ ಎಷ್ಟು ಬೇಕಲ್ಲ ಅಷ್ಟು ಮಾತ್ರ ನೀರನ್ನು ಸೇರಿಸ್ಕೊಳ್ಳಿ. ಈಗ ಪಾವ್ ಬಾಜಿ ಅಂದರೆ ಇಷ್ಟೇ ಮೀಡಿಯಮ್ ತಿಕ್ನೆಸ್ ಆಗಿರುತ್ತೆ. ಈ ಥರ ತಿಕ್ನೆಸ್ ಆದ ನಂತರ ಸ್ವಲ್ಪ ಕುದಿಸಿದ ನಂತರ ಪಾವ್ ಬಾಜಿ ರೆಡಿ ಆಗಿಬಿಡುತ್ತೆ. ಆವಾಗ ನಾವು ಏನು ಮಾಡಬೇಕು, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಸ್ವಲ್ಪ ಮೇಲೆ ಬೆಣ್ಣೆ ಬಿಟ್ಟರೆ ಪಾವ್ ಬಾಜಿ ಇವಾಗ ಸವಿಯಲು ಸಿದ್ಧವಾಗಿದೆ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಇದು ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.